ಕನ್ನಡದ ಭಗವದ್ಗೀತೆ ಎಂದು ಕರೆಯುವ ಮಂಕುತಿಮ್ಮನ ಕಗ್ಗದ ನಾಲ್ಕನೆಯ ಕಗ್ಗದಲ್ಲಿ ಇಂದು ನಾವಿದ್ದೇವೆ. ಸಾಮಾನ್ಯ ರೂಪದಲ್ಲಿ ಸಂಸಾರಿ ವೇಷದಲ್ಲಿ ಸ್ವಾಮಿ ನಿನ್ನೆಡೆಗೆ ಬರಬಹುದು ವರ ನೀಡಿ, ಮೈಮೆ ಕಾಂಬೊಡೆ ನಿನಗೆ ಸಂಸ್ಕಾರವಿರಬೇಕು, ತಾಮಸಿಗೆ ವರವೆಲ್ಲಿ ಮಂಕುತಿಮ್ಮ. ಈ ಕಗ್ಗದಲ್ಲಿ ಡಿ ವಿ ಜಿಯವರು ದೇವರು ಸಾಮಾನ್ಯ ವೇಷದಲ್ಲಿ ಅಥವಾ ಸಂಸಾರಿಯಂತೆಯೇ ಬಂದು ನಿನ್ನನ್ನು ಕಾಣಬಹುದು. ಅವನು ನಿನಗೆ ವರವನ್ನು ನೀಡಬೇಕಾದರೆ ನಿನ್ನಲ್ಲಿ ಅಂತಹ ಸಂಸ್ಕಾರವಿರಬೇಕು. ಸೋಮಾರಿಗಳಿಗೆಲ್ಲ ಈ ವರವನ್ನು ಪಡೆಯಲು ಖಂಡಿತ ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಇದರ ಅರ್ಥವೇನೆಂದರೆ, ಭಗವಂತನು ಸಾಮಾನ್ಯ ರೂಪದಲ್ಲಿ ಅಥವಾ ಸಂಸಾರಿಯ ವೇಷದಲ್ಲಿಯೇ ಭಕ್ತರ ಬಳಿಗೆ ಬರುತ್ತಾನೆ. ಆದರೆ ಆ ಭಗವಂತನನ್ನು ಕಾಣಲು ಅಥವಾ ಅವನ ಅನುಗ್ರಹವನ್ನು ಪಡೆಯಲು ಭಕ್ತನು ಸಂಸ್ಕಾರಯುತನ ಯುತನಾಗಿರಬೇಕು. ಸೋಮಾರಿಗಳಿಗೆ ಅಥವಾ ಆ ಒಂದು ಅಂತಃ ಸಂಸ್ಕಾರವಿಲ್ಲದವರಿಗೆ ಭಗವಂತನ ಅನುಗ್ರಹ ಸಿಗಲು ಸಾಧ್ಯವಿಲ್ಲ ಎಂಬ ಮೂಲಕ ಭಗವಂತನ ಕೃಪೆಯನ್ನು ಪಡೆಯಲು ಭಕ್ತನು ಆಂತರಿಕವಾಗಿ ಸಿದ್ಧನಾಗಿರಬೇಕು ಮತ್ತು ಅಂತಹ ಸಂಸ್ಕಾರವನ್ನು ಬೆಳೆಸಿಕೊಳ್ಳಬೇಕು ಎಂದು ಹೇಳುತ್ತಾರೆ. ನಮ್ಮ ಮನಸ್ಸಿನಲ್ಲಿ ಆ ಪರತತ್ವವನ್ನು ಕಾಣುವ ಬಯಕೆ ಉತ್ಕಟವಾದರೆ ಯಾವುದಾದರೂ ಒಂದು ರೂಪದಲ್ಲಿ ನಮಗೆ ಆತನ ದರ್ಶನವಾಗಬಹುದು. ಏಕೆಂದರೆ ನಮಗೆ ಹಿಂದೆ ಆಗಿರುವುದು, ಮುಂದೆ ಆಗುವುದು ಅಥವಾ ಈಗ ಆಗುತ್ತಿರುವುದು ಎಲ್ಲದಕ್ಕೂ ನಮ್ಮ ಮನಸ್ಸಿನ ದೃಢ ಸಂಕಲ್ಪ ಮತ್ತು ಶುದ್ಧ ಪ್ರಯತ್ನವೇ ಕಾರಣ. ಈಗ ಪ್ರಚಲ ಪ್ರಚಲಿತದಲ್ಲಿರುವ ಒಂದು ಶಬ್ದವನ್ನು ನಾವು ಗಮನಿಸುವುದಾದರೆ ಮ್ಯಾನಿಫೆಸ್ಟ್ ಮಾಡುವುದು. ಯಾವುದೇ ಒಂದು ವಿಷಯ ನಮಗೆ ಬೇಕು ಎಂದಾದರೆ ಅದನ್ನು ಉತ್ಕಟವಾಗಿ ಮನಸ್ಸಿನಲ್ಲಿ ಬೇಕೇ ಬೇಕು, ಇದು ನನಗೆ ಸಿಗುತ್ತಿದೆ, ಇದು ನನಗೆ ಸಿಕ್ಕಿದೆ ಎಂದು ಭಾವಿಸಿಕೊಳ್ಳುವುದು. ಹಾಗೆಯೇ ಭಗವಂತನನ್ನು, ಆ ಪರತತ್ವವನ್ನು ನಾವು ಹೀಗೆ ಅಂದುಕೊಳ್ಳುತ್ತಾ ಹೋದರೆ ನಮಗೆ ಎಲ್ಲ ವಿಚಾರದಲ್ಲೂ ಪ್ರಪಂಚದ ಆಗುಹೋಗುಗಳು ನಮಗೆ ಬಂದೊದಗುವ ಸಹಾಯದ ರೂಪದಲ್ಲೂ ನಾವು ಆ ಭಗವಂತನನ್ನು ಕಾಣಬಹುದು. ಆದರೆ ಆ ಮಾನಸಿಕ ಸಿದ್ಧತೆಯಲ್ಲಿ ನಾವಿಲ್ಲ ಎಂದಾದರೆ ಆತ ನಮ್ಮೆದುರೇ ಸುಳಿದಾಡುತ್ತಿದ್ದರೂ ಆತನನ್ನು ಕಾಣುವ ಕಣ್ಣುಗಳು ಮುಚ್ಚಿ ಹೋಗಿರುತ್ತವೆ. ಹಾಗೆಯೇ ತಾಮಸಿಗೆ ವರವಿಲ್ಲಿ ಎಂದು ಕೇಳಿದ್ದಾರೆ ಗುಂಡಪ್ಪನವರು. ತಾಮಸ ಗುಣವೆಂದರೆ ಕಪಟ, ಸುಳ್ಳು, ನಿದ್ದೆ, ಸೋಂಬೇರಿತನ, ಕೊಳಕುತನ. ತನ್ನ ಈ ಲೌಕಿಕ ಪ್ರಪಂಚದ ಆಗುಹೋಗುಗಳಲ್ಲಿಯೇ ಬಿದ್ದು ಹೊರಳಾಡುತ್ತಿರುವಾಗ ಅವನಿಗೆ ಪರತತ್ವದ ಯೋಚನೆಯ ಯೋಚನೆಯ ಬಗ್ಗೆ ಯೋಚಿಸುವ ಸಂಸ್ಕಾರವಾದರೂ ಹೇಗೆ ಬರಬೇಕು? ಬಯಕೆಯೇ ಇಲ್ಲದಿದ್ದರೆ ವರವು ಸಿಗುವುದು ಹೇಗೆ? ವರವೆಂದರೆ ಶ್ರೇಷ್ಠತಮ ವಸ್ ವಸ್ತು ಎಂದರ್ಥ. ಆ ಶ್ರೇಷ್ಠವಾದನ್ನು ಪಡೆಯಲು ನೀನು ಕೂಡ ಅಷ್ಟೇ ಶ್ರೇಷ್ಠನಾಗಿರಬೇಕು ಮತ್ತು ಅರ್ಹನಾಗಿರಬೇಕು. ಸತ್ಯಯುಗದಲ್ಲಿ, ದ್ವಾಪರಯುಗದಲ್ಲಿ, ತ್ರೇತಾಯುಗದಲ್ಲಿ ದೇವರನ್ನು ಕಾಣಲು ಅತ್ಯಂತ ಕಠಿಣವಾದ ತಪಸ್ಸನ್ನು ಮಾಡಬೇಕಿತ್ತು. ಆದರೆ ಕಲಿಯುಗದಲ್ಲಿ ಇವೆಲ್ಲ ಬೇಕಾಗಿಲ್ಲ. ಕಲಿಯುಗದಲ್ಲಿ ಕೇವಲ ಒಂದು ಒಳ್ಳೆಯ ಮನಸ್ಸಿನಿಂದ ದೇವರ ಧ್ಯಾನವನ್ನು ಮಾಡುವುದರ ಮೂಲಕವೇ ನಾವು ದೇವರನ್ನು ಕಾಣಬಹುದು. ಇದನ್ನೇ ಡಿ ವಿ ಗುಂಡಪ್ಪನವರು ಈ ಕಗ್ಗದಲ್ಲಿ ಆ ಭಗವಂತನ ಆ ಪರತತ್ವದ ಪ್ರತಿರೂಪವನ್ನು ಕಾಣುವ ಮನೋಭಾವವನ್ನು ಬೆಳೆಸಿಕೊಂಡರೆ ನಾವು ನೋಡಿದಲ್ಲೆಲ್ಲ ನಮಗೆ ಪರಮಾತ್ಮನ ಪ್ರತಿರೂಪದ ದರ್ಶನವಾಗುತ್ತದೆ ಎಂದು ಹೇಳುತ್ತಿದ್ದಾರೆ. ಹಾಗಾಗಿ ಈ ಪರತತ್ವವನ್ನು ಕಾಣುವಂತಹ ಒಂದು ಶುದ್ಧವಾದ ಮನಸ್ಸನ್ನು, ಆ ಭಗವಂತನ ದಾರಿಯಲ್ಲಿ ನಡೆಯುವಂತಹ ಒಂದು ಇಚ್ಛಾಶಕ್ತಿಯನ್ನು ನಾವು ಬೆಳೆಸಿಕೊಳ್ಳೋಣ ಎಂದು ಹೇಳುತ್ತಿದ್ದಾರೆ. ನಮಸ್ಕಾರ.